ಶುದ್ಧೋ ಬುದ್ಧಿಪ್ರಿಯ ಶಾಂತೋ, ಶುದ್ಧೋ ಬುದ್ಧಿಪ್ರಿಯ ಶಾಂತೋ ಬ್ರಹ್ಮಚಾರಿ ಗಜಾನನಃ ಮಾಂ ಪಾತು ದೇವದೇವೇಶೋ, ಮಾಂ ಪಾತು ದೇವದೇವೇಶೋ ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ, ಭೂಯೋ ವಿಘ್ನ ನಿವಾರಕಃ. ಬಲರಾಮಕೃಷ್ಣ ಅವತಾರಗಳು ಇವೆರಡು ದ್ವಾಪರ ಯುಗದ ಅಂತ್ಯದಲ್ಲಿ ಏಕಕಾಲದಲ್ಲಿ ಆಯಿತು. ಬಲರಾಮನು ಆದಿಶೇಷನ ಅಂಶ ಎಂದು ಭಾಗವತದಲ್ಲಿ ಹೇಳಿದರು. ಆದಿಶೇಷನು ಶ್ರೀಹರಿಯ ಶಕ್ತಿ, ಆದ್ದರಿಂದ ಇದನ್ನು ಶ್ರೀಹರಿ ಅವತಾರ ಎಂದೇ ಗಣನೆ ಮಾಡಿದ್ದಾರೆ. ಕೆಲವರು ಬುದ್ಧನನ್ನು ಅವತಾರವಾಗಿ ಪರಿಗಣಿಸಿದ್ದಾರೆ. ಬುದ್ಧನನ್ನು ಕುರಿತು ಭಾಗವತದಲ್ಲಿ ಹೀಗೆ ಹೇಳಿದೆ: ತ್ರಿಪುರಾಸುರರು ಮಯನು ನಿರ್ಮಿಸಿದ ಪಟ್ಟಣ, ಆಕಾಶದಲ್ಲಿ ತಿರುಗಾಡ್ತಾ ವೇದೋಕ್ತ ಕರ್ಮಗಳಿಂದ ತಮ್ಮ ಬಲವನ್ನು ಹೆಚ್ಚಿಸಿಕೊಂಡು ಲೋಕಗಳನ್ನು ಹಿಂಸಿಸ್ತಾ ಬಂದಿದ್ದರಿಂದ ಅವರ ವೈದಿಕ ಶ್ರದ್ಧೆಯನ್ನು ಕಡಿಮೆ ಮಾಡೋದಕ್ಕೆ ಶ್ರೀಹರಿಗೂ ಬುದ್ಧಿ ಹಾಳು ಮಾಡುವಂತಹ ಆಕರ್ಷಣೆಯ ರೂಪದಲ್ಲಿ ಬಂದು ಧರ್ಮದಂತೆಯೇ ಭಾಸವಾಗುವಂತಹ ಅಧರ್ಮವನ್ನು ವಿಪುಲವಾಗಿ ಬೋಧಿಸ್ತಾನೆ. ರಾಕ್ಷಸರು ಬುದ್ಧನ ರೂಪದಿಂದ ಆಕರ್ಷಿತರಾಗಿ ಅಧರ್ಮವನ್ನು ಪಾಲಿಸ್ತಾರೆ. ಆಗ ಶಿವನಿಗೆ ಅವರನ್ನು ಸಂಹಾರ ಮಾಡುವುದು ಸುಲಭವಾಗುತ್ತೆ. ಇನ್ನು ಕಲ್ಕಿ ಅವತಾರ. ಕಲಿಯುಗ ಮುಗಿಯುತ್ತಾ ಬಂದಾಗ ಒಳ್ಳೆಯವರ ಮನೆಗಳಲ್ಲೂ ಸಹ ಶ್ರೀಹರಿ ಚಿಂತನೆ ನಡೆಯುವುದಿಲ್ಲ. ಬ್ರಾಹ್ಮಣರು ಪತಿತರಾಗ್ತಾರೆ. ಈಗಲೇ ಆಗೋಗ್ತಾ ಇದ್ದಾರೆ, ಇನ್ನೇನು ರಾಜರೆಲ್ಲ ಧರ್ಮದೂರರಾಗ್ತಾ ಇರ್ತಾರೆ. ಸ್ವಾಹ, ಸ್ವಾಧ, ವಷಟ್ ಎಂಬ ಶಬ್ದಗಳು ಆಗೊಮ್ಮೆ ಈಗೊಮ್ಮೆಯೂ ಕೇಳಿಬರುವುದಿಲ್ಲ, ಕೇಳದೇ ಸಾಧ್ಯವೇ ಇಲ್ಲ. ಆಗ ಶ್ರೀಹರಿ ಕಲಿಕೆಯಾಗಿ ಬಂದು ಧರ್ಮಸ್ಥಾಪನೆ ಮಾಡ್ತಾನೆ. ಇದು ಸಂಕ್ಷಿಪ್ತವಾದ ದಶಾವತಾರ ವರ್ಣನೆ. ಇವುಗಳನ್ನು ಎಷ್ಟು ಬೇಕಾದರೂ ಬೆಳೆಸಿ ವಿವರಿಸಬಹುದು. ಆದರೆ ಈಗ ಭಾಗವತ ಭಕ್ತರ ಬಗ್ಗೆ ತಿಳ್ಕೊಳ್ಳೋಣ ನಾವು. ಅದು ದಾರಿ ನಮ್ಮದು, ಭಾಗವತರ ಭಕ್ತರ ಕತೆ. ಅದಕ್ಕಾಗಿ ಪೂರ್ವ ಪೀಠಿಗೆಯಾಗಿ ಸ್ವಲ್ಪ ಹೇಳಬೇಕಾಯ್ತಷ್ಟೆ.
ದಶಾವತಾರ ಸ್ತುತಿ ಹೇಳ್ತಿದ್ದಾರೆ. ನಮೋ ಮತ್ಸ್ಯ ಸ್ವರೂಪಾಯ, ನಮೋ ಮತ್ಸ್ಯ ಸ್ವರೂಪಾಯ,
ನಮೋ ಮತ್ಸ್ಯಸ್ವರೂಪಾಯ
ಕಚ್ಚಪಾಯ ನಮೋ ನಮಃ,
ಕಚ್ಚಪಾಯ ನಮೋ ನಮಃ.
ನಮೋ ಯಜ್ಞ ವರಾಹಾಯ,
ನಮೋ ಯಜ್ಞವರಾಹಾಯ
ಶ್ರೀ ನೃಸಿಂಹಾಯ ತೇ ನಮಃ,
ಶ್ರೀ ನೃಸಿಂಹಾಯ ತೇ ನಮಃ.
ವಿಕ್ರಮಾಕ್ರಾಂತಲೋಕಾಯ,
ವಿಕ್ರಮಾಕ್ರಾಂತಲೋಕಾಯ
ವಿಕ್ರಮಾಕ್ರಾಂತಲೋಕಾಯ,
ವಿಕ್ರಮಾಕ್ರಾಂತಲೋಕಾಯ
ವಾಮನಾಯ ಮಹೋಜಸೆ,
ವಾಮನಾಯ ಮಹೋಜಸೆ.
ನಮೋ ಭಾರ್ಗವ ರಾಮಾಯ,
ನಮೋ ಭಾರ್ಗವರಾಮಾಯ
ಭಾರ್ಗವ ರಾಮಾಯ, ರಾವಣಾಂತಕರಾಯ ಚ, ರಾವಣಾಂತಕರಾಯ.
ರಾವಣಾಂತಕರಾಯ ಚ.
ನಮಸ್ತೆ ಬಲರಾಮಾಯ,
ನಮಸ್ತೆ ಬಲರಾಮಾಯ
ಕಂಸ ಪ್ರಧ್ವಂಸಕಾರಿಣೆ,
ಕಂಸಪ್ರಧ್ವಂಸಕಾರಿಣೇ
ಬುದ್ಧಾಯ ಬುದ್ಧರೂಪಾಯ, ಬುದ್ಧಾಯ ಬುದ್ಧರೂಪಾಯ, ತೀಕ್ಷ್ಣರೂಪಾಯ ಕಲ್ಕಿನೇ,
ಬುದ್ಧಾಯ ಬುದ್ಧರೂಪಾಯ ತೀಕ್ಷ್ಣರೂಪಾಯ ಕಲ್ಕಿನೇ.
ಕಲ್ಕಿನೇ. ಹರೇ ಕೃಷ್ಣ. ಇಲ್ಲಿ ನಾವು ಪ್ರಹ್ಲಾದ ವಿಚಾರ ಹೇಳ್ಕೊಂಡೋವಾಗ ಜಯವಿಜಯರ ಕತೆ ಬರ್ತಾ ಇದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಅವನು ತನ್ನ ಹಿಂದಿನ ಜನ್ಮದಲ್ಲಿ ಮಾಡಿರತಕ್ಕಂಥ ಕರ್ಮಗಳ ಫಲಗಳ ಪ್ರಕಾರ ಈಗಿನ ಜನ್ಮದಲ್ಲಿ ಸಂಸ್ಕಾರಗಳು ಉಂಟಾಗ್ತವೆ. ಆದ್ದರಿಂದಲೇ ಒಬ್ಬೊಬ್ಬ ಮನುಷ್ಯನ ಸ್ವಭಾವವೂ ಕೂಡ ಬೇರೆ ಬೇರೆ ಆಗಿರ್ತದೆ. ಈ ವಿಷಯವನ್ನು ಜಯವಿಜಯರ ಚರಿತ್ರೆ ಸ್ಪಷ್ಟವಾಗಿ ತಿಳಿಸ್ತಾ ಇದೆ. ಜಯವಿಜಯರೆಂಬ ಇಬ್ಬರು ಸತ್ವಗುಣದಿಂದ ಶ್ರೀಹರಿಯ ಉಪಾಸನೆ ಮಾಡಿ ವೈಕುಂಠ ಲೋಕವನ್ನು ತಲುಪ್ತಾರೆ. ಶ್ರೀಹರಿಗೆ ಅವರ ಸತ್ವಗುಣದ ಮಟ್ಟವು ಪೂರ್ಣವಾಗಿ ತೃಪ್ತಿ ಕೊಳ್ಳಿಲ್ಲ. ಆದ್ದರಿಂದ ಅವನು ಜಯವಿಜಯರಿಬ್ಬರಿಗೂ ದ್ವಾರಪಾಲಕರ ಪದವಿಯನ್ನು ಕೊಟ್ಟರು. ಒಳಗೆ ಬರ್ತಕ್ಕಂತಹದ್ದು ಅವ್ರಿಗೆ ಸಿಕ್ಕಲಿಲ್ಲ, ದ್ವಾರಪಾಲಕರಾಗೇ ಬಂತು. ಹೀಗಾಗಿ ಅವರಿಬ್ಬರು ಕೂಡ ವೈಕುಂಠದಲ್ಲಿ ಶ್ರೀಹರಿ ಭವನದ ಪಶ್ಚಿಮ ದ್ವಾರದ ದ್ವಾರಪಾಲಕರಾಗಿ ಸೇವೆ ಸಲ್ಲಿಸ್ತಾ ಇದ್ದರು. ಹೀಗಿರುವಾಗ ಒಂದು ದಿನ ಸನಾತನ ಋಷಿಗಳಾದ ಸನಕ, ಸನಂದನ, ಸನತ್ಕುಮಾರ ಹಾಗೂ ಸನತ್ಸುಜಾತ ಮಹರ್ಷಿಗಳು ಆ ದ್ವಾರದ ಹತ್ತಿರ ಬರ್ತಾರೆ. ಈ ನಾಲ್ಕು ಮಹರ್ಷಿಗಳನ್ನು ಕುಮಾರ ಚತುಷ್ಟಯರೆನ್ನುತ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳಾಗೇ ಇರ್ತಾರೆ. ಇವರು ಯಾವಾಗಲೂ 7 ವರ್ಷ ವಯಸ್ಸಿನವರೇ ಆಗಿರ್ತಾರೆ. ಸದಾ ದಿಗಂಬರರಾಗೇ ಇರ್ತಾರೆ. ಉತ್ತಮರಾದ ತಪಸ್ವಿಗಳು. ತಮ್ಮ ಎದುರಿಗೆ ಇರುವರನ್ನು ನೋಡುವಾಗ ಅವರ ಆಕಾರವನ್ನು ನೋಡುವುದಿಲ್ಲ. ಸತ್ವಗುಣದ ಸ್ಥಾಯಿ ಮಟ್ಟ, ತಪಸ್ಸಿನ ಸ್ಥಾಯಿ ಯಾವ ಮಟ್ಟಕ್ಕಿದೆ ಎಂಬುದನ್ನು ತಮ್ಮ ಅಂತರ್ದೃಷ್ಟಿಯಿಂದ ತಿಳ್ಕೊಳ್ತಾರೆ. ಹೀಗೆ ಅವರ ಸತ್ವಗುಣದ ಹಾಗೂ ತಪಸ್ಸಿನ ಮಟ್ಟ ತಿಳ್ಕೊಂಡು ಅದಕ್ಕೆ ತಕ್ಕಂತೆ ಆ ವ್ಯಕ್ತಿಗಳನ್ನು ಗೌರವಿಸ್ತಾ ಇದ್ದಾರೆ. ಇದು ತಪಸ್ವಿಗಳ ಒಂದು ಪದ್ಧತಿ. ಇನ್ನು ಪಶ್ಚಿಮ ದ್ವಾರದಲ್ಲಿ ದ್ವಾರಪಾಲಕರಾಗಿರ್ತಕ್ಕಂಥ ಜಯ ವಿಜಯರು ಸಹ ಅವರು ಕೂಡ ತಪಸ್ಸು ಮಾಡಿದವರೇ. ಆದರೆ ಅವರಿಗೆ ಈ ಸನಕಾದಿ ಮಹರ್ಷಿಗಳ ಉತ್ತಮ ಸ್ಥಿತಿಯನ್ನು ಗುರುತಿಸಲಾಗಲಿಲ್ಲ, ಅವ್ರನ್ನ ಕಂಡುಹಿಡಿಯಕ್ಕಾಗಲಿಲ್ಲ. ಏಕೆಂದರೆ ಅವರ ಹತ್ತಿರ ಇದ್ದ ಕೈಪಿಡಿ ಪುಸ್ತಕದಲ್ಲಿ ಒಳ್ಳೆಯ ವಸ್ತ್ರ ಧರಿಸಿದವರಿಗೆ, ಸೂಕ್ತ ವಯಸ್ಸಿನವರಿಗೆ ಮಾತ್ರ ಪ್ರಭುವಿನ ದರ್ಶನಕ್ಕಾಗಿ ಒಳಗೆ ಬಿಡಬಹುದು ಎಂದು ಬರೆದಿತ್ತು. ಜಯ ವಿಜಯರಿಗೆ ಈ ವಾಕ್ಯ ಒಂದೇ ದೃಷ್ಟಿಯಲ್ಲಿತ್ತು ಅವರಿಗೆ. ಹೀಗಾಗಿ ಬಂದಿರತಕ್ಕಂಥ ವ್ಯಕ್ತಿಗಳು ಯಾರು ಎಂಬ ವಿಷಯವನ್ನು ಅವರು ಗಮನಿಸಲಿಲ್ಲ. ಚಿಕ್ಕವರಾಗಿದ್ದಾರೆ, ದಿಗಂಬರರಾಗಿದ್ದಾರೆ, ಇದೇನು ಆಟದ ಮಕ್ಕಳ ಥರ ಇದ್ದಾರೆ. ಇದಕ್ಕೆ ಸರಿಯಾಗಿ ಸನಕಾದಿಗಳು ಈ ಜಯ ವಿಜಯರ ಅನುಮತಿಯನ್ನು ಕೇಳದೆ ತಮ್ಮ ಸ್ವಂತ ಮನೆಯೊಳಗೆ ಹೋಗುವಂತೆ ಆ ಭವನದೊಳಗೆ ಪ್ರವೇಶಿಸಲು ಪ್ರಾರಂಭ ಮಾಡ್ತಾರೆ. ಒಳಗೆ ಹೋಗೋದಕ್ಕೆ ಬಟ್ಟೆಯನ್ನು ಉಟ್ಕೊಳ್ಳಲು ಕೂಡ ಬರೆದಿರ್ತಕ್ಕಂಥ ಈ ಹಸುಗೂಸುಗಳಿರ್ತಿರುವ ಈ ಮಕ್ಕಳು ಒಳಗೆ ನುಗ್ತಾ ಇರ್ತಕ್ಕಂಥ ನೋಡಿಬಿಟ್ರು ಜಯ ವಿಜಯರು. ಹಾಗೆ ನುಗ್ಕೊಂಡು ಒಳಗೆ ಹೋಗ್ತಿದ್ದಾರೆ, ಇವನು ಕೇಳಲೇ ಇಲ್ಲ. ಮಕ್ಕಳಿಗೆ ಬಟ್ಟೆ ಹಾಕೊಳ್ಳೋಕ್ಕೂ ಬರಲ್ಲ, ಇಂಥವ್ರು ಒಳಗೆ ಹೋಗ್ತಿದ್ದಾರಲ್ಲ. ಇದರಿಂದ ಅವರಲ್ಲಿ ಅಂತರ್ಗತವಾಗಿದ್ದ ರಜೋಗುಣ ಹೆಚ್ಚಾಗಿಬಿಟ್ಟು ಅದು ಅವರ ಸತ್ವಗುಣವನ್ನು ಅದುಂಬಿಡ್ತದೆ ಜಯ ವಿಜಯರಿಗೆ. ಹಿಂದೆ ಮುಂದೆ ನೋಡದೆ ಆ ಮಕ್ಕಳನ್ನು ಒಳಗೆ ಹೋಗದಂತೆ ತಡೆದು ಬಿಡ್ತಾರೆ. ಅಲ್ಲಿವರೆಗೂ ಯಾವ ದ್ವಾರಪಾಲಕರು ಸನಕಾದಿಗಳೊಂದಿಗೆ ಹೀಗೆ ಪ್ರವರ್ತಿಸೇ ಇರಲಿಲ್ಲ, ಇವರು ಮಾತ್ರ ಹೀಗೆ ಪ್ರವರ್ತಿಸಿ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಆಶ್ಚರ್ಯಚಕಿತರಾಗಿರ್ತಕ್ಕಂಥ ಸನಕಾದಿಗಳು ಇವರನ್ನು ಮತ್ತೆ ಪರೀಕ್ಷಿಸಿ ನೋಡಿದಾಗ ಅವರಲ್ಲಿದ್ದ ರಜೋಗುಣವು ಸ್ಫುಟವಾಗಿ ಕಾಣಿಸ್ಬಿಡ್ತು. ಓ, ಆಗ ಇದು ರಜೋಗುಣ ತುಂಬಿಕೊಂಡಿದ್ದಾರೆ. ಇದರಿಂದಾಗಿ ಸನಕಾದಿಗಳಿಗೆ ಒಂದು ವಿಷಯವು ಸ್ಪಷ್ಟವಾಗಿ ತಿಳಿಯುತ್ತದೆ ಇವರಿಗೆ. ಅದೇನಪ್ಪ ಅಂದರೆ, ಜಯವಿಜಯರಲ್ಲಿ ಇರ್ತಕ್ಕಂಥ ಸತ್ವಗುಣದ ಸ್ಥಾಯಿ ಸಾಲದು ಅನ್ನೋದು ಗೊತ್ತಾಯಿತು.
ಅಷ್ಟು ಅದಕ್ಕೆ ತುಂಬಿಲ್ಲ. ಆದ್ದರಿಂದ ರಜೋಗುಣಾದಿಗಳು ಸತ್ವಗುಣದ ಮೇಲೆ ವಿಜಯ ಸಾಧಿಸಿವೆ. ಕೆಟ್ಟದ್ದು ಒಳ್ಳೆಯದರ ಮೇಲೆ ನಿಂತ್ಕೊಂಡ್ಬಿಟ್ಟಿದೆ, ಕೆಟ್ಟದೇ ವಿಜಯ ಸಾಧಿಸಿಬಿಟ್ಟಿದೆ, ಒಳ್ಳೆಯದು ಅಮುಕಿಬಿಟ್ಟಿದೆ. ಇವರನ್ನು ಶುದ್ಧಗೊಳಿಸಬೇಕು, ತೀಡಿ ತಿದ್ದಬೇಕು. ಈ ದ್ವಾರಪಾಲಕರ ಸ್ಥಿತಿಯಿಂದ ಅವರನ್ನು ಮೇಲೆತ್ತಬೇಕು, ತನ್ನಲ್ಲಿ ಲೀನ ಮಾಡಿಕೊಳ್ಳತಕ್ಕಂಥ ಸ್ಥಿತಿಗೆ ಬರಬೇಕು, ತರಬೇಕು ಇವರಿಗೆ. ಶ್ರೀಹರಿ ಸಂಕಲ್ಪಿಸಿದ್ದಾನೆ. ಆದ್ದರಿಂದಲೇ ಅವನು ತಮ್ಮ ಎದುರಿಗೆ ಈ ಸನ್ನಿವೇಶವನ್ನು ಸೃಷ್ಟಿ ಮಾಡಿದ್ದಾನೆ ಅಂತ ಒಳೊಳಗೆ ಅಂದ್ಕೊಂಡ್ರು. ಗೊತ್ತಾಗೋಯ್ತು ಅವರಿಗೆ, ಇದು ಪರಮಾತ್ಮನೇ ಸೃಷ್ಟಿ ಮಾಡಿದ್ದಾನೆ, ಇವ್ರಿಗಾಗಿ ಕೆಟ್ಟ ಕಾಲ ಬಂತು. ಶ್ರೀಹರಿ ಕರುಣೆಗೆ, ದೂರದೃಷ್ಟಿಗಳಿಗೆ ಸನಕಾದಿಗಳು ಸಂತೋಷಪಟ್ಟರು. ಆತನ ಸಂಕಲ್ಪಕ್ಕೆ ತಕ್ಕಂತೆ ತಾವು ಕೂಡ ನಡ್ಕೊಳ್ಳೋಣ ಅಂತ ನಿಶ್ಚಯಿಸ್ಕೊಂಡ್ರು. ಪರಮಾತ್ಮನ ಸಂಕಲ್ಪಕ್ಕೆ ನಾವು ಎದುರಾಗಬಾರ್ದಲ್ಲ. ಆ ಕ್ಷಣವೇ ಮುನಿಗಳಿಬ್ಬರೂ ಕೂಡ 4 ಜನ ಉಗ್ರರಾಗ್ಬಿಟ್ರು. ಆ ಇಬ್ಬರ ಮೇಲೆ, ದ್ವಾರಪಾಲಕರ ಮೇಲೆ ಹೀಗೆ ಹೇಳ್ತಿದ್ದಾರೆ, ಎಲೈ ದ್ವಾರಪಾಲಕರೇ, ವೈಕುಂಠವೆಂದರೆ ಸತ್ವಗುಣಕ್ಕೆ ಸ್ಥಾನ. ನೀವು ರಜೋಗುಣದಿಂದಾಗಿ ನಮ್ಮನ್ನು ಗುರುತಿಸದೆ ಅವಮಾನಿಸ್ತಾ ಇದ್ದೀರಿ. ನೀವು ತಮೋಗುಣ ಪ್ರಧಾನಗಳೆಲ್ಲ ರಾಕ್ಷಸರಾಗಿ ಹುಟ್ಟಿ ಅಂತ ಶಾಪ ಕೊಟ್ಬಿಟ್ರು. ಈ ಶಾಪವನ್ನು ಕೇಳಿಬಿಟ್ಟು ದ್ವಾರಪಾಲಕರು ನಿಧಾನವಾಗಿ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡ್ರು. ತಮ್ಮ ಎದುರಿಗೆ ನಿಂತಿರ್ತಕ್ಕಂಥವರು ಸನಾತನ ಮಹರ್ಷಿಗಳೆಂದು ಅವರಿಗೆ ಅರ್ಥ ಆಯಿತು. ಓಹೋ, ಹೀಗಾಯಿತು ಅಂತ ತಕ್ಷಣವೇ ಅವರು ಆ ಋಷಿಗಳ ಕಾಲಿಗೆ ಬಿದ್ದುಬಿಟ್ರು. ಶಾಪ ನಿವಾರಣೋಪಾಯವನ್ನು ನಮಗೆ ಹೇಳಿ, ನಾವು ತಪ್ಪು ಮಾಡಿಬಿಟ್ವಿ, ನಿಮ್ಮನ್ನು ನಾವು ಗುರುತಿಸ್ತೇ ಹೋದ್ವಿ, ನೀವು ಸನಾತನ ಋಷಿಗಳು ಅಂತ ಗುರುತಿಸ್ತೇ ಹೋದ್ವಿ, ನಮ್ಮಲ್ಲಿರ್ತಕ್ಕಂಥ ಅವಿದ್ಯ, ನಮ್ಮಲ್ಲಿರ್ತಕ್ಕಂಥ ತಮೋ ರಜೋ ಮೇಲಕ್ಕೆ ಬಂದ್ಬಿಟ್ಟು ಸತ್ವಗುಣ ಅಮುಕಿ ಬಿಡುತ್ತೆ ನಮ್ಮನ್ನು ಕಾಪಾಡಿ ಅಂತ ಪ್ರಾರ್ಥನೆ ಮಾಡ್ತಾರೆ. ಆಗ ಆ ಋಷಿಗಳು ಹೀಗೆ ಹೇಳ್ತಾ ಇದ್ದಾರೆ, ನಮ್ಮ ಶಾಪ ನಿಮಗೆ ತಪ್ಪಿದ್ದಲ್ಲ, ನೀವು ಅನುಭವಿಸಲೇಬೇಕು. ನೀವು ಪಶ್ಚಾತ್ತಾಪ ಪಟ್ಟಿರುವುದರಿಂದ ನಿಮಗೆ ಒಂದು ವಿಕಲ್ಪವನ್ನು, ಒಂದು ಚಾಯ್ಸ್ ನಾನು ಕೊಡ್ತಾ ಇದ್ದೀನಿ, ಒಂದು ಚಾಯ್ಸ್ ಕೊಡ್ತೀನಿ ನಿಮಗೆ. 7 ಜನ್ಮಗಳಲ್ಲಿ ದೇವತೆಗಳಾಗಿ ಹುಟ್ಟಿ ಸ್ವರ್ಗ ಸುಖವನ್ನು ಅನುಭವಿಸಿ ವೈಕುಂಠಕ್ಕೆ ಹಿಂತಿರುಗ್ತೀರಾ 7 ಜನ್ಮಗಳೆತ್ತುಬಿಟ್ಟು, ಅಥವಾ ಕೇವಲ 3 ಜನ್ಮ ಎತ್ತಿ ರಾಕ್ಷಸರಾಗಿ ಜೀವಿಸಿ ವೈಕುಂಠಕ್ಕೆ ತಿರುಗಿ ಬರ್ತೀರಾ, ನೀವು ಆರಿಸ್ಕೊಳ್ಳಿ ಅಂದರು. 7 3.
ತಮ್ಮ ತಪ್ಪನ್ನು ತಿಳ್ಕೊಂಡಿರ್ತಕ್ಕಂಥ ಜಾಗರೂಕರಾಗಿರ್ತಕ್ಕಂಥ ಜಯವಿಜಯರು ಹೀಗೆ ಹೇಳಿದರು, ಮಹರ್ಷಿಗಳೇ, ಸ್ವರ್ಗ ಭೋಗಗಳಲ್ಲಿ ಸಿಕ್ಕಾಕ್ಕೊಂಡ್ರೆ ಎಷ್ಟು ಜನ್ಮಗಳ ನಂತರ ಅದರಿಂದ ಹೊರ ಬರ್ತೀವೋ ಆ ದೇವರಿಗೆ ಗೊತ್ತು. ಒಂದು ಸಲಿ ನಾವೇನಾದರೂ 7 ಜನ್ಮ ಅಂತ ಲೆಕ್ಕ ಹಾಕೋತೀವಿ, ಸಿಕ್ಕಾಕೊಂಡ್ಬಿಟ್ರೆ ಮುಗಿದೋಯ್ತು, ಇನ್ನೆಷ್ಟು ಜನ್ಮಗಳು ಬರ್ತೀವೋ ಗೊತ್ತಿಲ್ಲ. ಹಾಗೆ ಚಕ್ರ ಹೋಗ್ತಾ ಇರ್ತದು. ಏನೇ ಆದರೂ ನಾವು 7 ಜನ್ಮಗಳ ಕಾಲ ಶ್ರೀಹರಿಯಿಂದ ನಾವು ದೂರ ಇರಲಾರೆವು, ನಮ್ಮ ಕೈಲಾಗಲ್ಲ. 7 ಜನ್ಮಗಳ ಸ್ವಾಮಿಯನ್ನು ಬಿಟ್ಟಿರ್ತಕ್ಕಂಥದ್ದು ನಮ್ಮ ಕೈಲಿ ಸಾಧ್ಯವೇ ಇಲ್ಲ. ಪಾಪಿಷ್ಟ ಜನ್ಮವಾದರೂ ಸರಿ, ಶ್ರೀಹರಿಯನ್ನು ದ್ವೇಷಿಸುವ ಜನ್ಮವಾದರೂ ಸರಿ, ನಮಗೆ 3 ಜನ್ಮಗಳೇ ಸಾಕು. 3 ಜನ್ಮದಲ್ಲಿ ಬೇಗ ಬಂದ್ಬಿಡ್ತೀವಿ ಇಲ್ಲಿಗೆ. ನಾವು ಶಾಪ ವಿಮುಕ್ತರಾಗಿ ಶೀಘ್ರವಾಗಿ ಶ್ರೀಹರಿಯನ್ನು ಸೇರಿಕೊಳ್ಳತಕ್ಕಂಥ ಹಾಗೆ ಅನುಗ್ರಹಿಸಿ ಅಂತ ಜೈವಿಜಯರು ಹೀಗೆ ಕೋರಿಕೊಂಡ ಕಾರಣ ಅದಕ್ಕೋಸ್ಕರ ಅವರು ತಮ್ಮ ಮೊದಲನೇ ಜನ್ಮದಲ್ಲಿ, ಅದಕ್ಕೆ ಮುಂದೆ ಅದೇ ಕಾರಣ, ಅದಕ್ಕೆ ಆ 3 ಜನ್ಮಗಳು ಕೇಳ್ಕೊಂಡ್ರಲ್ಲ ಅದು ಕಾರಣ. ತಮ್ಮ ಮೊದಲನೇ ಜನ್ಮದಲ್ಲಿ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಾಗಿಯೂ, ಅದರ ಮುಂದಿನ ಜನ್ಮದಲ್ಲಿ ರಾವಣ ಕುಂಭಕರ್ಣರಾಗಿಯೂ, ಹಾಗೂ ತಮ್ಮ ಮೂರನೇ ಜನ್ಮದಲ್ಲಿ ಶಿಶುಪಾಲ ಮತ್ತು ದಂತವಕ್ತರಾಗಿ ಹುಟ್ಟುತ್ತಾರೆ. 3 ಜನ್ಮಗಳು ರಾಕ್ಷಸ ಜನ್ಮ. ಇದರಿಂದ ನಮಗೇನು ತಿಳಿಯುತ್ತದೆ ಅಂದರೆ, ಶ್ರೀಹರಿಗೆ ಪ್ರೇಮವಾಗಲಿ ದ್ವೇಷವಾಗಲಿ ಇಲ್ಲ. ಜೀವಿಗಳು ತಮ್ಮ ಕರ್ಮಶೇಷಕ್ಕೆ ತಕ್ಕಂತೆ ಜೀವಿಸ್ತಾ ಕ್ರಮೇಣ ತಮ್ಮನ್ನು ತಾವು ಪರಿಶುದ್ಧಗೊಳಿಸ್ಕೊಳ್ತಾ ಪರಿಪೂರ್ಣವಾಗಿ ಪರಿಶುದ್ಧರಾದಾಗ ಸಕ್ಕರೆಯೊಡನೆ ಸಕ್ಕರೆ ಬೆರೆತಂತೆ, ನದಿಗಳು ಸಮುದ್ರದಲ್ಲಿ ಸೇರಿದಂತೆ ಸೇರೋಗುತ್ತವಲ್ಲ, ಹಾಗೆ ಪರಮಾತ್ಮನಲ್ಲಿ ಲೀನವಾಗಿರ್ತಾರೆ.